ಇಡೀ ಭಾರತದಲ್ಲಿ ಒಂದೇ ಒಂದು ಸೈಕಲ್ ತಯಾರಿಸೋ ಫ್ಯಾಕ್ಟ್ರಿನೂ ಇಲ್ಲದೇ ಇರೋ ಕಾಲಕ್ಕೆ ಮಹಾರಾಜ ಮಹಾರಾಜ ಜಯಚಾಮರಾಜ ಒಡೆಯರು ಇದೇ ಬೆಂಗಳೂರಿನಲ್ಲಿ ವಿಮಾನ ತಯಾರಿಸೋ ಫ್ಯಾಕ್ಟ್ರಿ ಹಾಕಿದ್ರು. ಎಸ್, HAL 1940ನಲ್ಲಿ ವಾಲ್ಚಂದ್ ಹೀರಾಚಂದ್ ಅವರ ಜೊತೆ ಸಂಯೋಜನೆ ಮಾಡಿಕೊಂಡು HALನ 1949 ಶುರು ಮಾಡಿದ್ರು. ಆಗ HALಗೆ ಅಂತಲೇ ಬಸ್ಗಳಿತ್ತು. ಆ ಬಸ್ಗಳಿಗೆ ಡೆಸಿಗ್ನೇಟೆಡ್ ಬಸ್ ಸ್ಟಾಪ್ ಇರ್ತಾ ಇತ್ತು. ಅಲ್ಲಿ ಬಂದು HAL employees ಎಲ್ಲ ನಿಂತ್ಕೊಂಡಿದ್ರೆ HAL bus ಬಂದು ಹತ್ತಿಸ್ಕೊಂಡು ಹೋಗೋದು. ಸೇಮ್ ನಿಮ್ಮ ಸ್ಕೂಲ್ ಮಕ್ಕಳನ್ನ ಹತ್ತಿಸ್ತಿರಲ್ಲಪ್ಪ, ಆ ಥರ HAL bus stop ಅಂತಲೇ ಹೆಸರಿತ್ತು. ಒಂದು ಬಸ್ ಸ್ಟಾಪ್ ಇವತ್ತು ನಮ್ಮ ಬೆಂಗಳೂರಿನ ಹನುಮಂತ ನಗರದಲ್ಲಿ ಉಳ್ಕೊಂಡಿದೆ ನೋಡಿ. ಅಲ್ಲಿ ತರ್ಸಿ ಬ್ರಿಜೇಶ್ ಅದನ್ನ. ಎಂದಿನಂತೆ ಬ್ರಿಜೇಶ್ ನನ್ನ ಜೊತೆ ಇದ್ದಾರೆ. HAL bus stop ನೋಡ್ತಾ ಇದ್ದೀರಾ? 1940ರಿಂದ ಅದಲ್ಲೇ ಇದೆ ರೀ. ಎಷ್ಟು ಸಾವಿರ ಜನ ಇಲ್ಲಿಂದ ಬಸ್ ಹತ್ಕೊಂಡು ಹೋಗಿ HAL ವಿಮಾನಗಳನ್ನು ತಯಾರಿಸಿ ಇಂಡಿಯಾ ಪಾಕಿಸ್ತಾನ್ ವಾರ್ ಗೆದ್ದಿದ್ದು ನಾವು HAL ತಯಾರಾದಂಥ ಯುದ್ಧ ವಿಮಾನಗಳಿಂದ. Mind it. S, ನಮ್ಮ ಹೆಮ್ಮೆಯ HAL ಕಣ್ರಿ. ಮಹಾರಾಜರ ನೆನೆಯಕ್ಕೆ 10,000 ಕಾರಣಗಳಲ್ಲಿ ಇದು ಒಂದು. ಹಾಗಾಗಿ ಇದನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಬೋರ್ಡನ್ನ ನನಗೆ ತೋರಿಸಿದಂಥ ನನ್ನ ಸ್ನೇಹಿತ ಪುಣ್ಯಾತ್ಮ ಶಶಿ ಇಲ್ಲಿ ನೋಡಿ, ಇವನೇ. ಈ ಹನುಮಂತ ನಗರದಲ್ಲಿ ಒಂದು ಶತಮಾನದಿಂದ ಅವ್ರು ಇವರು, ಅಂದ್ರೆ ಜಮಾನದಿಂದ ಹನುಮಂತ ನಗರದ ವಾಸಿ ಇವರೇ. ಬನ್ರಿ ಧರ್ಮಿ, ನೋಡ್ರಿ ಇಲ್ಲಿ ಅಂತ ತೋರಿಸಿದ್ರು. ಸೊ ನೀವೆಲ್ಲ ಶಶಿಗೆ ಒಂದು thanks ಹೇಳ್ಬೇಕು. ಹನುಮಂತ ನಗರಕ್ಕೆ ಬಂದಾಗ ನೀವು ಇದನ್ನ ನೋಡ್ಲೇಬೇಕು. ಎಷ್ಟನೇ ಕ್ಲಾಸ್ ಬ್ರದರ್ ಇದು?
ಫೋರ್ತ್ ಕ್ರಾಸ್, ಗಣೇಶ್ ಭವನ ಹೋಟ್ಲು ಇತ್ತು.
ಫೋರ್ತ್ ಕ್ರಾಸ್, ಗಣೇಶ್ ಭವನ ಹೋಟ್ಲ್ ಇತ್ತು ಎದುರುಗಡೆ. ಈಗ ಅದು ಬಾರ್ ಆಗ್ಬಿಟ್ಟಿದೆ. ಅದು ಎದುರು ಗಣೇಶ್ ಭವನ ಹೋಟ್ಲ್ ಇತ್ತು ಎದುರುಗಡೆ, ಈಗ ಅದು ಬಾರ್ ಆಗ್ಬಿಟ್ಟಿದೆ. ಅದು ಎದುರುಗಡೆ ಕಂಬದಲ್ಲಿದೆ HAL bus stop. ನೀವು ಇಲ್ಲಿ ಬಂದಾಗ ನೋಡಿ, ಮಹಾರಾಜರನ್ನ ನೆನ್ಸ್ಕೊಳ್ಳಿ.